ಕರ್ನಾಟಕದಿಂದ ಶ್ರೀಯುತ maheshshettythimarody ಅವರ ನೇತೃತ್ವದಲ್ಲಿ ಮತ್ತು ನೂರಾರು ಜನ ರೈಲಿನಲ್ಲಿ ಎಲ್ಲ ಉತ್ಸಾಹಿ ತರುಣರು, ಯುವಕರು ಮತ್ತು ನಮ್ಮ ಮಾತೆಯರು maheshshettythimarody ಅವರ ನೇತೃತ್ವದಲ್ಲಿ ನಮ್ಮ ಧರ್ಮಸ್ಥಳ ನಿರ್ಭಯಗಳಿಗೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಇಷ್ಟೊಂದು ಉತ್ಸಾಹದಿಂದ ಎಲ್ಲರೂ ಕೂಡ ಇಂತಲ್ಲಿ ಬಂದಿದ್ದಾರೆ. ನಾನು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ಇಷ್ಟು ದಿನ ಇಷ್ಟು ವರ್ಷ ಕರ್ನಾಟಕದಲ್ಲಿ, ಕರಾವಳಿಯಲ್ಲಿ ಎಲ್ಲಾ ಕಡೆನೂ ಕೂಡ ಹೋರಾಟ ಆಯ್ತು. ಆದ್ರೆ ನಮಗೆ ನ್ಯಾಯ ಸಿಗಬೇಕಾಗಿತ್ತು, ನ್ಯಾಯಾಲಯದಲ್ಲಿ ಸಿಗಬೇಕಾಗಿತ್ತು, ಅದು ಸಿಗಲಿಲ್ಲ. ಹೀಗಾಗಿ ನಮ್ಮ ಧ್ವನಿ ಈ ರಾಷ್ಟ್ರದ ರಾಜಧಾನಿ ದೆಹಲಿಯಲ್ಲಿ ಇರುವಂತಹ ದೊರೆಗಳ ಕಿವಿಗಳಿಗೆ ಮುಟ್ಟಬೇಕು. ಇಲ್ಲಿರುವಂತಹ ಹಿರಿಯ ಅಧಿಕಾರಿಗಳು, CBI ಅಧಿಕಾರಿಗಳ ಹೆಡ್ ಕ್ವಾರ್ಟರ್ ಇರುವುದು ದೆಹಲಿಯಲ್ಲಿ, ಈ ರಾಷ್ಟ್ರದ ಪ್ರಧಾನಮಂತ್ರಿಗಳ ಕಚೇರಿ ಇರುವುದು ದೆಹಲಿಯಲ್ಲಿ, ಮತ್ತು ಕರ್ನಾಟಕದ ಎಲ್ಲಾ ರಾಜಕಾರಣಿಗಳು ಕೂಡ ಅಂತಲೇ ಸೌಜನ್ಯ ಹೋರಾಟದ ಬಗ್ಗೆ ನಾವು ನಿಮ್ಗೆ ನ್ಯಾಯ ಕೊಡ್ತೀವಿ ಅಂತ ಹೇಳಿ ಒಂದು ವೇದಿಕೆಯಲ್ಲಿ, ಉಜಿರೆ ವೇದಿಕೆಯಲ್ಲಿ ಅಲ್ಲಿರುವಂತಹ ಜನಪ್ರತಿನಿಧಿಗಳು ಹೇಳಿದ್ರು, ನಾವು ನಿಮ್ಮನ್ನ ದೆಹಲಿಗೆ ಕರ್ಕೊಂಡು ಹೋಗ್ತೀವಿ, ಮೋದಿ ಅವ್ರ ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು. ಆದ್ರೆ ಇದುವರೆಗೆ ಒಬ್ರು ಕೂಡ ಬರ್ಲಿಲ್ಲ. ಹೀಗಾಗಿ ಆ ಭಾಗದ ಎಲ್ಲಾ ಹೋರಾಟಗಾರರು maheshshettythimarody ಅವರ ನೇತೃತ್ವದಲ್ಲಿ ಮತ್ತು ಇಡೀ sowjanyaಳ ಪರಿವಾರ ನಮ್ಮ ಧ್ವನಿಯನ್ನ ರಾಷ್ಟ್ರದ ರಾಜಧಾನಿಗೆ ಮುಟ್ಟಿಸಬೇಕು ಅಂತ ಹೇಳಿ ಬಂದಿದೆ. ಅದಕ್ಕಾಗಿ ನಾಳೆ ಮತ್ತು ನಾಡಿದ್ದು 2 ದಿನ ಪ್ರತಿಭಟನೆ ಇರ್ತದೆ. ಮತ್ತು ದೆಹಲಿಯಲ್ಲಿರುವಂತಹ ಎಲ್ಲಾ ನಮ್ಮ ಕನ್ನಡಿಗರು ದಯವಿಟ್ಟು ನಾಳೆ ಈ ನಮ್ಮ ಈ ಹೋರಾಟಗಾರ ಮಿತ್ರರಿಗೆ ಸಂಪರ್ಕ ಮಾಡಿ ನಮ್ಮ ಹೋರಾಟದ ಸ್ಥಳಕ್ಕೆ ಬರಬೇಕು ಅಂತ ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ. ಮತ್ತೆ ಈಗ ನಮಗೆ ಬರಮಾಡಿಕೊಂಡಂತಹ ದೆಹಲಿಯ ಟ್ಯಾಕ್ಸಿ ಚಾಲಕರು, ನಾವು ಅವರಿಗೆ ನಿರ್ಭಯ ರೀತಿಯಲ್ಲಿನೇ ಒಂದು ದೊಡ್ಡ ಹತ್ಯೆ ಆಗಿದೆ ಅಂತ ಹೇಳಿದ್ದಕ್ಕೆ ಸ್ವಯಂ ಪ್ರೇರಿತರಾಗಿ ಇಲ್ಲಿರುವಂತಹ ಕನ್ನಡಿಗರು ಮತ್ತು ಇಲ್ಲಿಯ ದೆಹಲಿಯ ಟ್ಯಾಕ್ಸಿ ಚಾಲಕರು ಒಟ್ಟಾಗಿ maheshshettythimarody ನೇತೃತ್ವದ ನಮ್ಮ ಎಲ್ಲಾ ಹೋರಾಟಗಾರರಿಗೆ ಬರಮಾಡಿಕೊಂಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಕನ್ನಡಿಗರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಹೇಳ್ತೇನೆ. ಇದೇ ಒಂದು sowjanyaಳ ಶಕ್ತಿ, ಇದೇ ಒಂದು sowjanyaಳ ಶಕ್ತಿ. ಅವಾಗ ಕರಾವಳಿ ಭಾಗದಲ್ಲಿ ಧ್ವನಿ ಎತ್ತಿದಂತ maheshshettythimarodiಯವರ ಇವತ್ತು ಧ್ವನಿ ಏನಿದೆ, ಇವತ್ತು ದೆಹಲಿಯಲ್ಲಿ ನಾವು ಯಾವುದೇ ಒಂದು ಹೋಟೆಲ್ಗೆ ಹೋದ್ರು ಕೂಡ ಅಲ್ಲಿ ಕೇಳ್ತಾ ಇದ್ದಾರೆ, ನಾಳೆ ನಾವು ಬರ್ತೀವಿ ಅಂತ. ಇವತ್ತು ನಾವು ಒಂದು 2 ಗಂಟೆ ಹಿಂದೆ ಅವ್ರು ಹೇಳಿದ್ರು, ನಾವು ಕೂಡ ಬರ್ತಾ ಇದ್ದೇವೆ ಅಂತ. ಅಲ್ಲಿ ಇದ್ದಂತ ಕನ್ನಡಿಗರು, ಅಲ್ಲಿ ಆ ಹೋಟೆಲ್ನ ಮಾಲೀಕರು ಹೇಳಿದ್ರು, ಅಲ್ಲಿ ಇರುವಂತಹ ಹೋಟೆಲ್ನ ಮಾಣಿಗಳು ಕೂಡ ಹೇಳಿದ್ರು ನಾವು ಬರ್ತಾ ಇದೀವಿ ಅಂತ ಹೇಳಿ. ಅದು ಸೌಜನ್ಯ ಹೋರಾಟದ ಶಕ್ತಿ. ಹೀಗಾಗಿ ಎಲ್ಲರೂ ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕು, ಇದನ್ನ ಯಶಸ್ವಿಗೊಳಿಸ್ಬೇಕಂತ ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ.